SRI GURUCHARITHRAE ADHYAYA ಎರಡು. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಸಿದ್ಧಮುನಿಗಳು ನಾಮಧಾರಕನಿಗೆ ಸದ್ಗುರು ಮಹಿಮೆಗಳನ್ನು ಕುರಿತು ಈ ರೀತಿ ಹೇಳತೊಡಗಿದರು. ಮಗು, ಶ್ರೀ ಗುರುಗಳು ಪರಿಪೂರ್ಣ ದಯಾಮಯರು. ಅವರಿಗೆ ಯಾರ ಮೇಲೂ ಕೋಪ ಉಂಟಾಗುವುದಿಲ್ಲ. ಕಲಿ ಪ್ರಭಾವದಿಂದ ನಿನ್ನ ಮನಸ್ಸಿನಲ್ಲಿ ಸಂಶಯ ಉಂಟಾಗಿದೆ. ಆದುದರಿಂದ ನಿನಗೆ ದರ್ಶನವಾಗಲಿಲ್ಲ ಎಂದು ಹೇಳಲು ನಾಮಧಾರಕನು ಕಲಿ ಪ್ರಭಾವವೆಂದರೆ ಏನೆಂದು ಪ್ರಶ್ನಿಸಿದನು. ಮೊದಲು ಕಲಿಪುರುಷನೊಡನೆ ಬ್ರಹ್ಮದೇವನು ಈ ರೀತಿ ಹೇಳಿದನು. ಕಲಿ, ನಿನ್ನ ಯುಗವು ಪ್ರಾರಂಭವಾಗಲಿದೆ. ನಿನ್ನ ಪ್ರಭಾವವನ್ನು ತೋರಿಸಿ ನಿನ್ನ ಧರ್ಮವನ್ನು ನಿರ್ವಹಿಸು. ಆತನು, ಬ್ರಹ್ಮದೇವ, ಇಷ್ಟು ಜನ ಸಜ್ಜನರಿರುವ ಕಡೆ ನಾನು ಕಾಲಿಡಲಾರೆ ಎನ್ನಲು ಬ್ರಹ್ಮನು ನಕ್ಕು, ಸದ್ಗುರುವು ತ್ರಿಮೂರ್ತಿ ಸ್ವರೂಪನಾದುದರಿಂದ ನೀನು ಸದ್ಗುರುವಿನ ಶಿಷ್ಯರ ತಂಟೆಗೆ ಹೋಗಬೇಡ, ಮಿಕ್ಕವರು ನಿನ್ನ ಪ್ರಭಾವಕ್ಕೊಳಪಡುವರು ಎಂದು ಹೇಳಿದನು. ಕಲಿಪುರುಷನು ಬ್ರಹ್ಮದೇವನೊಡನೆ, ಸದ್ಗುರುವು ಯಾತಕ್ಕಾಗಿ ಮಹಾತ್ಮನೆಂದು ಕೇಳು. ಶ್ರೀ ದತ್ತಾತ್ರೇಯನೇ ಸದ್ಗುರುವು. ಆತನಿಗೆ ಸರ್ವ ಜೀವಿಗಳ ಶ್ರೇಯಸ್ಸೇ ಪ್ರಿಯವಾದುದು. ಮಾನವ ರೂಪದಲ್ಲಿರುವ ಗುರುವು ತ್ರಿಮೂರ್ತಿ ಸ್ವರೂಪನು ಎಂದರು. ಆಗ ನಾಮಧಾರಕನು ಸದ್ಗುರುವಿನಲ್ಲಿ ಭಕ್ತಿಯು ದೃಢವಾಗಲು ನನಗೆ ಆತನ ಮಹಿಮೆಯನ್ನು ತಿಳಿಸು ಎಂದು ಬೇಡಲು ಸಿದ್ಧಮುನಿಯು ಈ ರೀತಿಯಲ್ಲಿ ಹೇಳತೊಡಗಿದನು. ಹಿಂದೆ ಕುಷ್ಠರೋಗಿಯಾದ ವೇದ ಧರ್ಮನೆಂಬ ಸದ್ಗುರುವನ್ನು ಶ್ರದ್ಧಾಭಕ್ತಿಗಳಿಂದ ದೀಪಕನ ವೃತ್ತಾಂತವನ್ನು ಹೇಳಿದನು. ಸದ್ಗುರುವಿನ ಸೇವೆಯನ್ನು ಹೃದಯಪೂರ್ವಕವಾಗಿ ಮಾಡುವವನಿಗೆ ಸಕಲ ದೇವತೆಗಳು ಪ್ರಸನ್ನರಾಗುವರು. ಕಾಶಿ ವಿಶ್ವೇಶ್ವರನು ಸ್ವತಃ ದೀಪಕನಿಗೆ ಪ್ರತ್ಯಕ್ಷನಾಗಿ ನಿನ್ನ ಗುರುಭಕ್ತಿಯನ್ನು ಮೆಚ್ಚಿದನು, ವರವನ್ನು ಕೇಳಿಕೋ ಎಂದನು. ಗುರುಗಳ ರೋಗವನ್ನು ನಿವಾರಿಸಲು ಕೇಳಿಕೊಳ್ಳಬಹುದೇನೋ ಎಂದು ಗುರುಗಳ ಅನುಮತಿಗಾಗಿ ಪ್ರಾರ್ಥಿಸಿದರೆ ವರಗಳಿಂದ ಕರ್ಮಗಳನ್ನು ಕಳೆದುಕೊಂಡರೆ ಅವುಗಳು ಮುಂದಿನ ಜನ್ಮಕ್ಕೆ ಸಾವಿರ ಪಟ್ಟು ಹೆಚ್ಚಾಗುವುದೆಂದು ಒಪ್ಪಿಕೊಳ್ಳಲಿಲ್ಲ. ವಿಶ್ವೇಶ್ವರನು ಈ ಗುರು ಶಿಷ್ಯರ ವೃತ್ತಾಂತವನ್ನು ಆಶ್ಚರ್ಯದಿಂದ ವಿಷ್ಣುವಿಗೆ ಹೇಳಲು ಆತನು ಬಂದು ದೀಪಕನೊಡನೆ ವರವನ್ನು ಕೇಳಿಕೊಳ್ಳಲು ಹೇಳಿದನು. ದೀಪಕನು ಸುಸ್ಥಿರವಾದ ಮನಸ್ಸಿನಿಂದ, ನಾರಾಯಣ, ನನಗೇನೂ ವರಗಳು ಬೇಡ, ಇಷ್ಟಾಗಿ ನೀನು ಕೊಡಲೇಬೇಕೆಂದರೆ ನನಗೆ ಗುರುಭಕ್ತಿ ದೃಢವಾಗಿರುವಂತೆ ವರವನ್ನು ಪ್ರಸಾದಿಸು ಎನ್ನಲು ಆತನು ಆ ವರವಲ್ಲದೆ ನಿನ್ನನ್ನು ನೆನೆಸಿದವರ ತೊಂದರೆಗಳೂ ಸಹ ನಿವಾರಣೆಗೊಳ್ಳುವುದೆಂದು ವರವನ್ನಿತ್ತು ಅಂತರ್ಧಾನನಾದನು. ಆದ್ದರಿಂದ ನಾಮಧಾರಕ, ಶ್ರೀ ಗುರುವಿನಲ್ಲಿ ಸ್ಥಿರವಾದ ಭಕ್ತಿಯನ್ನು ಹೊಂದಿರು, ಆತನ ಅನುಗ್ರಹವನ್ನು ತಪ್ಪದೇ ಹೊಂದುವೆ ಎಂದು ಹರಸಿದರು. ಅಂತಹ ಗುರುಭಕ್ತನ ಚರಿತ್ರೆಯನ್ನು ಸ್ಮರಿಸಿದರೆ ಪ್ರತಿಯೊಬ್ಬರಿಗೂ ಸ್ಥಿರವಾದ ಭಕ್ತಿಯುಂಟಾಗುವುದೆಂದು ಉಪಾಯವನ್ನು ಬೋಧಿಸಿದರು. ಜೈ ಗುರುದೇವ ದತ್ತ.